ನಮಸ್ತೆ ವೀಕ್ಷಕರೇ, IG tech Kannada YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ತಮಗೆ ಏನು ತಿಳಿಸ್ಕೊಡ್ತೀನಪ್ಪ ಅಂದರೆ, ನಿಮ್ಮ ಜಮೀನಿನಲ್ಲಿ ಎಷ್ಟು ಎಕರೆ ಗುಂಟೆ ಇದೆ, ಆಮೇಲೆ ನಿಮ್ಮ ಪಹಣಿ ನೋಡೋದು ಹೇಗೆ, ನಿಮ್ಮದು ಉತಾರಿ ನಿಮ್ಮ ಮೊಬೈಲ್ನಲ್ಲಿ ನೀವು ನಿಮ್ಮ ಪಹಣಿ ಎಷ್ಟು ಎಕರೆ ಇದೆ, ಆಮೇಲೆ ನಿಮ್ಮ ಹೊಲದಲ್ಲಿ ಯಾವ ಬೆಳೆ ಎಂಟ್ರಿ ಆಗಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡ್ತೀನಿ. ಆಮೇಲೆ ನೀವು ಏನಾದರೂ ಬ್ಯಾಂಕ್ ಕಡೆಯಿಂದ ಲೋನು ತೆಗೆದುಕೊಂಡ್ರೆ ಎಷ್ಟು ಲೋನ್ ಇದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಮಗೆ ತಿಳಿಸ್ಕೊಡ್ತೀನಿ. ಅಂದರೆ ಹೇಗೆ ನೋಡ್ಬೋದು ನಿಮ್ಮ ಫೋನಲ್ಲಿ ಅನ್ನೋದನ್ನು ಈ ವಿಡಿಯೋ ತಮಗೆ ಸಂಪೂರ್ಣ ಮಾಹಿತಿ ಇರುತ್ತೆ. ವಿಡಿಯೋನ ಹೊಸದಾಗಿ ನಮ್ಮ ವಿಡಿಯೋ ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ IG tech Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಶುರು ಮಾಡಿ ಸ್ನೇಹಿತರೆ. ಇಲ್ಲಿ ನೋಡಿ ವೀಕ್ಷಕರೇ, ಫಸ್ಟು ನಿಮ್ಮ ಫೋನಲ್ಲಿ ಇದಿರುತ್ತಲ್ಲ ಗೂಗಲ್ ಕ್ರೋಮು, ಅದರಲ್ಲಿ ಹೋಗಿ ಭೂಮಿ ಆನ್ಲೈನ್ ಅಂತ ನೀವು ಸರ್ಚ್ ಕೊಡಬೇಕು. ಭೂಮಿ ಆನ್ಲೈನ್ ಅಂತ ಸರ್ಚ್ ಕೊಟ್ಟಾಗ ಇಲ್ಲಿ ಫಸ್ಟ್ ಒನ್ ಓಪನ್ ಆಗುತ್ತಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೋದು. ಮಾಡ್ಕೊಂಡಾದ್ಮೇಲೆ ಕೆಳಗೆ ಸ್ಕ್ರೋಲ್ ಮಾಡಿಕೊಂಡು ಇಲ್ಲಿ ಡಿಸ್ಟಿಕ್ಕು, ಆಮೇಲೆ ತಾಲೂಕು, ಹುಬ್ಳಿ, ವಿಲೇಜು, ನಿಮ್ಮ ಸರ್ವೆ ನಂಬರು ಹಾಕಿ ನಾವು ಇವಾಗ ನಾನು ಹಾಕ್ತೀನಿ ನೋಡಿ ಸ್ನೇಹಿತರೆ. ಇಲ್ಲಿ ನಿಮ್ಮ ಡಿಸ್ಟಿಕ್ ಹೇಳಿ ಮಾಡ್ಕೋಬೇಕು, ಆಮೇಲೆ ತಾಲೂಕು, ಆಮೇಲೆ ಹುಬ್ಳಿ, ಆಮೇಲೆ ವಿಲೇಜ್, ನಿಮ್ಮದು ಯಾವುದು ವಿಲೇಜ್ ಇರುತ್ತಲ್ಲ ಹಳ್ಳಿ, ಹಳ್ಳಿ ಕೂಡ ತೊಗೋಬೇಕು. ಇಲ್ಲಿ ಒಂದು ಸರ್ವೆ ನಂಬರ್ ಹಾಕ್ಬೇಕು. ಇವಾಗ ಸರ್ವೆ ನಂಬರ್ ಹಾಕಿ ಇಲ್ಲಿ ಗೋ ಅಂತ ಕೊಡಬೇಕು. ಗೋ ಮೇಲೆ ಕ್ಲಿಕ್ ಮಾಡಾದಮೇಲೆ ಕೆಳಗಡೆ ನಿಮ್ಮ ಸ್ಟಾರ್ ಇದು ಸ್ಟಾರ್ ಬರುತ್ತೆ, ಸಹ ನಂಬರ್ ಇದ್ದರೆ ಅದು ಕೂಡ ಶೋ ಆಗುತ್ತೆ. ಇಲ್ಲಿ ನೋಡಿ ಸ್ನೇಹಿತರೆ, ಕೆಳಗಡೆ ಇಲ್ಲಿ ಎಲ್ಲ ನೀವು ಹೊಸ ನಂಬರ್ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಪಿಚ್ ಡೀಟೇಲ್ಸ್ ಅಂತ ಕೊಡುತ್ತೆ, ಬರುತ್ತೆ. ಆಮೇಲೆ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡ್ಕೊಂಡಾದ್ಮೇಲೆ ನಿಮ್ಮ ಪಹಣಿ ಓಪನ್ ಆಗುತ್ತೆ ಸ್ನೇಹಿತರೆ, ಸ್ವಲ್ಪ ವೇಟ್ ಮಾಡ್ಕೋಬೇಕು. ಫಸ್ಟು ಮೊದಲಿಗೆ ನೀವು ಪಿಚ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಇಲ್ಲ ಕೆಳಗಡೆ ಎಷ್ಟು ಅದರಲ್ಲಿ ಏನು ಇಸ ನಂಬರ್ ಹಾಕಿರಲ್ಲ, ಅದರಲ್ಲಿ ಎಷ್ಟು ಹೆಸರು ಇದೆ ಅನ್ನೋದನ್ನು ಅದು ಕೂಡ ಬರುತ್ತೆ. ಬಂದಾದಮೇಲೆ ಕೆಳಗಡೆ ಇಲ್ಲಿ ವ್ಯೂ ಅಂತಿದೆ ನೋಡಿ ಸ್ನೇಹಿತರೆ, ಇಲ್ಲಿ ವ್ಯೂ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಅಂದರೆ ನಿಮ್ಮ ಪಹಣಿಯಲ್ಲಿ ಎಷ್ಟು ಎಕರೆ ಇದೆ, ಆಮೇಲೆ ಎಷ್ಟು ಯಾವುದು ಬೆಳೆ ಎಂಟ್ರಿ ಆಗಿದೆ ಅನ್ನೋದನ್ನು ಅದು ಕೂಡ ನೀವು ಚೆಕ್ ಮಾಡ್ಕೋಬೋದು. ಇಲ್ಲಿ ವ್ಯೂ ಅಂದಮೇಲೆ ಇಲ್ಲಿ ನೋಡೋದು ವೀಕ್ಷಕರೇ, ಕೆಳಗಡೆ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಬೆಳೆಯ ಹೆಸರು ಅಂತ ಕೊಟ್ಟಿದ್ದಾರೆ ನೋಡಿ. ಅಂದರೆ ನಿಮ್ಮ ಹೊಲದಲ್ಲಿ ಯಾವ ಬೆಳೆ ಬಿತ್ತಿದ್ದೀರಾ, ಯಾವುದು GPS ಆಗಿದೆ ಅಂದರೆ ನಿಮ್ಮ ಪಹಣಿಯಲ್ಲಿ ಬರುತ್ತೆ. ಅವ್ರು ಯಾವರು ಇಲ್ಲಿ ಮೂವ್ ಅಂತ ಕೊಟ್ಟಿದ್ದಾರಲ್ಲ, ಇದು ಮುಂಗಾರಿನಲ್ಲಿ ನೀವು ಬೆಳೆದ ಬೆಳೆ ಅವರು ಏನು GPS ಮಾಡಿರ್ತಾರಲ್ಲ, ಅದೇ ಬೆಳೆ ಕೂಡ ಎಂಟ್ರಿ ಆಗಿರುತ್ತೆ ಇಲ್ಲಿ. ಆಮೇಲೆ ನಿಮ್ಮದು ಎಷ್ಟು ಎಕರೆ ಗುಂಟೆ ಅದು ಕೂಡ ಕೊಟ್ಟಿದ್ದಾರೆ ಇಲ್ಲಿ ನೋಡೋದು. ಮುಂದ್ಗಡೆ ಕಾಣುತ್ತಲ್ಲ ವಿಸ್ತೀರ್ಣ ಅದು. ಆಮೇಲೆ ಒಂದು ವೇಳೆ ನೀವು ಬ್ಯಾಂಕ್ ಏನಾದರೂ ಲೋನ್ ತೊಗೊಂಡಿದ್ದಾರೆ, ಅದು ಕೂಡ ಈ ಕಾಲಮಲ್ಲಿ ಬರುತ್ತೆ. ಇದೇ ರೀತಿ ನಿಮ್ಮ ಫೋನಲ್ಲಿ ನೀವು 2 ನಿಮಿಷದಲ್ಲಿ ನಿಮ್ಮ ಜಮೀನಿನ ಪಹಣಿಯಲ್ಲಿ ಏನೇನು ಎಲ್ಲ ದಾಖಲೆಗಳು ಬರುತ್ತೆ ಸ್ನೇಹಿತರೆ. ನಿಮ್ಮ ಬೆಳೆ ಯಾವ್ದು ಎಂಟ್ರಿ ಆಗಿದೆ, ಆಮೇಲೆ ನಿಮ್ಮ ಎಕರೆ ಗುಂಟೆ, ಆಮೇಲೆ ನಿಮ್ಮದು ಏನಾದರೂ ಲೋನ್ ತೊಗೊಂಡಿದ್ದಾರೆ ಅದು ಕೂಡ ಬರುತ್ತೆ ಸ್ನೇಹಿತರೆ. ಈ ವಿಡಿಯೋ ತಮಗೆ ಹೆಲ್ಪ್ ಆಗಿದ್ದರೆ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇನ್ನೊಬ್ರಿಗೆ ಶೇರ್ ಮಾಡಿ ಸ್ನೇಹಿತರೆ, ಅವರಿಗೂ ಕೂಡ ಹೆಲ್ಪ್ ಆಗುತ್ತೆ. ಧನ್ಯವಾದಗಳು.